ರಾವಣನನ್ನು ಎದುರಿಸೋದಕ್ಕೆ ವಾಲಿಯನ್ನು ಕರ್ಕೊಂಡು ಹೋಗ್ಬೇಕಾ, ಸುಗ್ರೀವನನ್ನು ಕರ್ಕೊಂಡು ಹೋಗ್ಬೇಕಾ? ಇವತ್ತಿನ ಎಲ್ಲ ಲೆಕ್ಕಾಚಾರದಲ್ಲಿ ವಾಲಿ ವಾಸ್ ಸೂಟೇಬಲ್ ಪರ್ಸನ್. ಯಾಕಂದರೆ ಆತ ಬಲಿಷ್ಠ, ದೊಡ್ಡ ಸೈನ್ಯ ಇತ್ತು, ಯುದ್ಧ ಪರಿಣಿತ, ಎಲ್ಲಕ್ಕಿಂತ ಮಿಗಿಲಾಗಿ ಒಂದು ಸಲ ರಾವಣನ ಸೋಲಿಸಿದ ಅನುಭವ ಇತ್ತು ಅವನಿಗೆ. ಇಂಥ ಎಕ್ಸ್ಪೀರಿಯನ್ಸ್ಗಿಂತ ಇನ್ನೇನು ಬೇಕು? ರಾಮನಿಗೆ ಈಸಿ ಆಪ್ಷನ್ ಇತ್ತು. ವಾಲಿ ವಾಸ್ ಆಲ್ ರೆಡಿ, ತಯಾರಿದ್ದೀನಿ ನಾನು ರಾವಣನ ಜೊತೆ ಯುದ್ಧಕ್ಕೆ ನಿನ್ನ ಜೊತೆ ಕೈ ಜೋಡಿಸೋದಕ್ಕೆ ಅಂತ. ಆದರೆ ರಾಮ ಸುಗ್ರೀವನನ್ನು ಆರಿಸಿಕೊಳ್ತಾನೆ. ವಾಲಿಯ ವಧೆ ಆಗುತ್ತೆ. ಯಾಕೆ ಅಂತ ಕೇಳಿದ್ರೆ ಹೇಳ್ತಾನೆ, ನೀನು ದಾರಿ ಬಿಟ್ಟವನು ಅಂತ, ನೀನು ಹೆಂಡತಿಯ ಏನು ತಮ್ಮನ ಹೆಂಡತಿಯ ಮೇಲೆ ಕಣ್ಣು ಹಾಕಿರೋನು, ಅವನನ್ನು ದೇಶಭ್ರಷ್ಟನಾಗಿಸಿದಂಥವನು, ನಿನ್ನಂಥವನ ಜೊತೆಗೆ ಸೇರಿಕೊಂಡು ನಾನು ಧರ್ಮ ಯುದ್ಧವನ್ನು ಮಾಡಲಾರೆ, ಅವನು ಬಲಹೀನ ಆಗಿರ್ಬೋದು. ಹಾಗೆ ಸೊಸೈಟಿ ನಡೆಸುವ ಸಂದರ್ಭದಲ್ಲಿ ಆಯ್ಕೆಗಳು ಬರ್ತವೆ, ಅವಕಾಶಗಳು ಬರ್ತವೆ. ಯಾರ ಜೊತೆಗೆ ಸೇರ್ಕೋಬೇಕು, ಯಾರನ್ನ ದೂರ ಇಡಬೇಕು. ಹಾಗಿರುವಾಗ ಯಾರ ಹತ್ರ ದುಡ್ಡಿದೆ, ಯಾರ ಹತ್ರ ಬಂಗ್ಲೆ ಇದೆ, ಯಾರ ಹತ್ರ ದೊಡ್ಡ ದೊಡ್ಡ ಕಾರ್ನಲ್ಲಿ ಓಡಾಡ್ತಾರೆ, ಅವರೆಲ್ಲ ನಿಮ್ಮ ಆಯ್ಕೆಯಾಗಬೇಕಾದದ್ದು. ಯಾರೊಳಗೆ ಪ್ರಾಮಾಣಿಕತೆ ಇದೆಯಲ್ಲ, ಯಾರೊಳಗೆ ನಿಯತ್ತಿದೆಯಲ್ಲ, ಅಂಥವರನ್ನು ಸೇರಿಸಿಕೊಂಡ್ರೆ ಸೊಸೈಟಿಗೊಂದು ದೊಡ್ಡ ವಿಷನ್ ಇರುತ್ತೆ, ದೂರದೃಷ್ಟಿ ಇರುತ್ತೆ. ಯಾವಾಗಲೂ ನಮ್ಮ ಸಂಸ್ಕೃತಿ ನಮ್ಮ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿದವರಲ್ಲ, ಮುಂದಿನ ತಲೆಮಾರುಗಳ ಬಗ್ಗೆ ಯೋಚನೆ ಮಾಡಿದವರು ನಾವು. ಅಂಥ ಯೋಚನೆಯಲ್ಲೇ ಈ ಸೊಸೈಟಿಯ ಹಿರಿಯರಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಯಾವುದೋ ಅಜ್ಜ ಸಣ್ಣ ಮಗುನ ಕರ್ಕೊಂಡು ಆಗಷ್ಟೇ ಹಚ್ಚಿದ ತೆಂಗಿನ ಮರಕ್ಕೆ ನೀರು ಹಾಕ್ತಿದ್ನಂತೆ. ಮಗು ಕೇಳುತ್ತೆ, ಅಜ್ಜ ಈ ಮರ ಕಾಯಿ ಬಿಡಬೇಕು ಅಂದರೆ ಎಷ್ಟು ವರ್ಷ ಬೇಕು? ಬೇಕಾಗ್ಬೋದಪ್ಪ, ಒಂದು ಆರೇಳು ವರ್ಷ ಬೇಕಾಗ್ಬೋದು. ಮಗು ಕೇಳ್ತಂತೆ, ಆರೇಳು ವರ್ಷ, ಅಷ್ಟು ವರ್ಷ ಬದುಕಿರ್ತೀಯ ಅಂತ ಗ್ಯಾರಂಟಿ ಇದೆಯಾ ನಿನಗೆ ಅಂತ ಕೇಳ್ತಂತೆ ಮಗು. ಆವಾಗ ಅಜ್ಜ ಹೇಳ್ತಾನೆ, ಇಲ್ಲ, ಬದುಕಿರ್ತೀನೋ ಇಲ್ಲ ಗೊತ್ತಿಲ್ಲ, ಆದರೆ ನಾನು ಚಿಕ್ಕವನಿದ್ದಾಗ ನಾನೇನು ಎಳ್ನೀರು ಕುಡಿದ್ನಲ್ಲ, ಆ ಗಿಡ ನಾನು ಹಚ್ಚಿರಲಿಲ್ಲ, ನಮ್ಮ ಅಜ್ಜ ಹಚ್ಚಿ ಹೋಗಿದ್ದ ಅದನ್ನು. ಯಾರೋ ನೆಟ್ಟ ಮರದ ಫಲವನ್ನು ನಾನು ಉಣ್ತಾ ಇದ್ದೀನಿ, ಅದೇ ರೀತಿ ನಾನು ನೆಟ್ಟ ಮರದ ಫಲವನ್ನು ಇನ್ಯಾರೋ ಉಣ್ತಾರೆ, ಮುಂದಿನ ತಲೆಮಾರು ಉಣ್ತಾರೆ. ಹಾಗೆ ನೀವು ರಾಜಕಾರಣಕ್ಕೆ ಬಂದರೆ ಎಲೆಕ್ಷನ್ ಟು ಎಲೆಕ್ಷನ್ ಅಷ್ಟೇ ಯೋಚನೆಗಳಿರುತ್ತೆ ಅವ್ರಿಗೆ. ನಿಜವಾದ ದೂರದೃಷ್ಟಿ ಇರೋರು ಜನರೇಷನ್ ಟು ಜನರೇಷನ್ ಯೋಚನೆ ಮಾಡಬೇಕು. ಆ ಜನ್ರೇಷನ್ ಟು ಜನ್ರೇಷನ್ ಯೋಚನೆ ಮಾಡುವಂಥ ಕ್ಷಮತೆ ಮತ್ತು ಧ್ಯೇಯ ಈ ಸೊಸೈಟಿಗಿರಲಿ. ನನಗೆ ಬಹಳ ಗಾಢವಾದ ನಂಬಿಕೆ ಇದೆ. ಇದು ಕೇವಲ ಬ್ಯಾಂಕಿಂಗ್ ಸೆಕ್ಟರ್ ಒಂದೇ ಅಲ್ಲ, ನಮ್ಮ ಶಿಕ್ಷಣವೂ ಕೋಆಪ್ರೇಟಿವ್ ಮಾಡೆಲಿಗೆ ಬರಬೇಕಾಗಿದೆ, ನಮ್ಮ ಬಿಸ್ನೆಸ್ ಕೋಆಪ್ರೇಟಿವ್ ಮಾಡೆಲಿಗೆ ಬರಬೇಕಾಗಿದೆ, ಪಾಲಿಟಿಕ್ಸ್ ಕೋಆಪ್ರೇಟಿವ್ ಮಾಡೆಲಿಗೆ ಬರಬೇಕು. ಇದು ಎಲ್ಲಿ ಸಿಸ್ಟಮ್ಮು ಅರ್ಥ ಆಗೋದಿಲ್ಲ ನನಗೆ. ತುಂಬ ಅಂದರೆ ತುಂಬ ಒಳ್ಳೆಯ ಕೆಲಸ ಒಂದು ದೇಶದಲ್ಲಿ ಆಗ್ತಾಯಿದ್ರೂ ಕೂಡ ವಿರೋಧ ಪಕ್ಷದಲ್ಲಿದ್ದಾರೆ ಅನ್ನುವ ಕಾರಣಕ್ಕಾಗಿ ವಿರೋಧಿಸಬೇಕು ಅನ್ನುವ ಮನಸ್ಥಿತಿ ಇದೆ. ವಿರೋಧ ಪಕ್ಷದಲ್ಲೊಬ್ಬ ಬಹಳ ಪ್ರಾಮಾಣಿಕ ಇರ್ತಾನೆ, ಸರಳ ಸಜ್ಜನನಾದಂಥವನಿರ್ತಾನೆ. ಅವನು ವಿರೋಧ ಪಕ್ಷದಲ್ಲಿದ್ದಾನೆ ಅನ್ನುವ ಕಾರಣಕ್ಕಾಗಿ ಆಡಳಿತ ಪಕ್ಷದವರು ಆತನ ಹೆಗಲ ಮೇಲೆ ಕೈ ಹಾಕಿ ಮಾತು ಕೂಡ ಆಡೋದಿಲ್ಲ ಅನ್ನೋ ಪರಿಸ್ಥಿತಿ ಇದೆ. ಇದು ಪ್ರಜಾಪ್ರಭುತ್ವದ ಸೈಡ್ ಎಫೆಕ್ಟ್ ಇದಷ್ಟೇ. ಇದೆಲ್ಲ ಹೋಗೋ ಕಾಲ, ಬದಲಾಗುವ ಕಾಲ, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಆದರೆ ಅದರ ಮಾರ್ಗವನ್ನಂತೂ ಈ ಸಹಕಾರ ಚಳುವಳಿ ತೋರಿಸಬೇಕಾಗಿದೆ ಮತ್ತು ಆ ತೋರಿಸುವ ಕೆಲಸವನ್ನು ತಾವು ಮಾಡ್ತೀರಿ ಅನ್ನೋ ನಂಬಿಕೆ ನನಗಿದೆ. ನಾನು ಆರಂಭದಲ್ಲಿ ಹೇಳಿದೆ, ನನಗೆ ದುಡ್ಡು ಅರ್ಥ ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳೋ ಮನಸ್ಸು ಇಲ್ಲ ಅಂತ. ಅದರ ಅರ್ಥ ಅದು ನಾನು ದ್ವೇಷ ಮಾಡ್ತೀನಿ ಅಂತಲ್ಲ. ಒಂದು ಬದಲಾವಣೆಯ ಕವಲು ದಾರಿಯಲ್ಲಿ ನಾವೆಲ್ಲ ಬಂದು ನಿಂತ್ಕೊಂಡಿದ್ದೀವಿ. ನಾವೆಲ್ಲ ಇನ್ the sense ನಮ್ಮ ದೇಶ ಬಂದು ನಿಂತ್ಕೊಂಡಿದೆ. ಹೆಂಗೋ ಇದ್ದವ್ರು ಹೆಂಗೋ ಆಗಿದ್ದೀವಿ. ಬಹಳ ಹಿರಿಯರಿದ್ದೀರಿ. ಸುಮ್ಮನೆ ನಿಮ್ಮ ಬಾಲ್ಯದ ದಿನಗಳು, ನಿಮ್ಮ ಯೌವನದ ದಿನಗಳು, ಅದು ಎಷ್ಟು ಕಷ್ಟದ ದಿನಗಳಾಗಿದ್ವು ಅಂತ ಯೋಚನೆ ಮಾಡ್ರಿ. ನಾನು ಮೂರ್ನಾಲ್ಕು ದಿವಸದ ಹಿಂದೆ ಹುಬ್ಳಿಯಲ್ಲಿ ಒಬ್ಬರು ಎಮ್ ಎಲ್ ಎ ಅವರು ಊಟಕ್ಕೆ ಕರೆದಿದ್ರು, ಹೋಗಿದ್ದೆ ನಾನು. ಅವರು ಕರೆಕ್ಟ್ ಅನ್ನಿಸ್ತು ನನಗೆ. ಮುಂಚೆ ನಮ್ಮ ಹಿತ್ತಲಲ್ಲಿ ಬಟ್ಟೆ ಒಣಗಿ ಹಾಕಿದ್ರೆ ಒಬ್ಬರು ಕಾಯಬೇಕಾಗ್ತಿತ್ತು, ಯಾರೋ ಬಂದು ಕಳ್ತನ ಮಾಡ್ಕೊಂಡು ಹೋಗ್ಬೋದು ಅಂತ. ಏನೇನೋ ಕಳ್ತನ ಆಗ್ತಿದ್ವು. ಉರುವಲಿಗಿಟ್ಟಿದ್ದ ಕಟ್ಟಿಗೆಗಳ ಕಳ್ತನ ಆಗ್ತಿತ್ತು. ಹಬ್ಬದ ಊಟ ಅಂದರೆ ಅಂದರೆ ಮನೆಗೆ ಸ್ವೀಟ್ ತರೋದು ಅಂದರೆ ಯಾವುದೋ ಅಪರೂಪದ ಸನ್ನಿವೇಶದಲ್ಲಿ ಮನೆಗೆ ಸ್ವೀಟ್ ತರಬೇಕು. ಪರಿಸ್ಥಿತಿ ಬದಲಾಗಿದೆ, ಜನರ ಕೈಯಲ್ಲಿ ನಾಲ್ಕು ಕಾಸು ಓಡಾಡೋದಕ್ಕೆ ಶುರುವಾಗಿದೆ. ಅದು ಕೇವಲ ಕುಟುಂಬದಲ್ಲಿ ಅಥವಾ ವ್ಯಕ್ತಿಗಳಲ್ಲಾದ ಬದಲಾವಣೆ ಅಲ್ಲ, ದೇಶದಲ್ಲಿ ಆಗಿರುವಂತಹ ಬದಲಾವಣೆ. ಎಲ್ಲಿಂದ ಎಲ್ಲಿಗೋ ಬಂದಿದ್ದೀವಿ ನಾವು. ಒಂಬತ್ತು ವರ್ಷಗಳ ಹಿಂದೆ ನಮ್ಮ ದೇಶವನ್ನು ಫ್ರಜೈಲ್ ಫೈವ್ ಅಂತಿದ್ರು. ಇಲ್ಲ, ಒಂಬತ್ತು ವರ್ಷ ಅಲ್ಲ, ಟೂ ಥೌಸಂಡ್ ಥರ್ಟೀನ್ನಲ್ಲಿ ಮೂಡೀಸ್ ರಿಪೋರ್ಟ್ ಬರುತ್ತೆ, ಫ್ರಜೈಲ್ ಫೈವ್ ಈ ದೇಶ. ಫ್ರಜೈಲ್ ಫೈವ್ ಅಂದರೆ ಏನು? ಯಾವ ಕ್ಷಣದಲ್ಲಿ ಆದರೂ ಕುಸಿದು ಬೀಳಬಹುದಾದ ಐದು ದೇಶಗಳನ್ನು ಪಟ್ಟಿ ಮಾಡಿದ್ರು ಅವರು. ಯಾವ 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 ಮೂಮೆಂಟ್ ಆದರೂ ಕುಸಿದು ಬೀಳ್ತಾವೆ ಈ ದೇಶ, ಫೈನಾನ್ಷಿಯಲಿ ಬ್ಯಾಂಕ್ರಪ್ಟ್ ಆಗ್ತವೆ ಅಂತ. ಅದರಲ್ಲಿ ಭಾರತದ ಹೆಸರು ಒಂದಿತ್ತು. ಇವತ್ತು ನಾವು ಫಿಫ್ತ್ ಲಾರ್ಜೆಸ್ಟ್ ಎಕನಾಮಿ ಅಂತ ಮಾತಾಡ್ತೀವಿ. ಇದು ಬರೀ ಕೇವಲ ನಂಬರ್ಗಳಲ್ಲಿ ಕಾಣುವ ಬದಲಾವಣೆ ಅಲ್ಲ ಇದು, ನಂಬರ್ಗಳಲ್ಲ, ನಾವು ದಿನನಿತ್ಯ ಅನುಭವಿಸುವಂಥ ಬದಲಾವಣೆ. ಮುಂಚೆ ಆಗರ್ಭ ಶ್ರೀಮಂತರು ಅಂದರೆ ಕುಟುಂಬದಿಂದಲೇ ಬರಬೇಕು ಅಂತ ಟಾಟಾ ಬಿರ್ಲಾ ಅಂತ ಮಾತಾಡ್ತಿದ್ವಿ, ಅವರಪ್ಪ ಅವ ಅವನ ಮಗ ಇವನು ಕುಟುಂಬಸ್ಥರು. ಈಗ ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ ಮಗ ನಾರಾಯಣಮೂರ್ತಿ ಇನ್ಫೋಸಿಸ್ನಂಥದ್ದೊಂದು ಸಂಸ್ಥೆ ಕಟ್ತಾರೆ. Primary school teacher Gautam Adani ಅಂತ ಮಾತಾಡ್ತೀವಿ ನಾವು, ಸ್ಕೂಲ್ ಟೀಚರ್ ಮಗನೇ. ಎಸ್ ಎಲ್ ಸಿ ಪಾಸ್ ಆಗೋದಕ್ಕಾಗಲ್ಲ ಅಂತ ಜೇಬಲ್ಲಿ ಮುನ್ನೂರು ರೂಪಾಯಿ ಇಟ್ಕೊಂಡು ಮುಂಬೈಗೆ ಬಂದಿದ್ದ ಮನುಷ್ಯ. ಪ್ರಪಂಚದ ಅತಿ ದೊಡ್ಡ ಶ್ರೀಮಂತ ಯಾರು ಅಂತ ಅದಾನಿಗೂ ಅಂಬಾನಿ ಮಧ್ಯದಲ್ಲಿ ಕಾಂಪಿಟೇಷನ್ ಇದೆ. ಆ ಅಂಬಾನಿ, ಧೀರುಭಾಯಿ ಅಂಬಾನಿ ಐನೂರು ರೂಪಾಯಿಗೇನೋ ಸಂಬಳಕ್ಕೆ ಪೆಟ್ರೋಲ್ ಹಾಕ್ತಾ ಇದ್ದ ಮನುಷ್ಯ. ನೋಡಿ, ಅವಕಾಶಗಳು ಹೆಂಗೆ ತೆರೆದುಕೊಳ್ತವೆ ತೆರೆದುಕೊಂಡ್ರೆ ಅಂತಂದರೆ ಅವುಗಳನ್ನು ಚೇಸ್ ಮಾಡಿ ಹಿಡ್ಕೊಳ್ಳುವ ಕ್ಷಮತೆ ನಮ್ಮಲ್ಲಿರಬೇಕು ಮತ್ತು ಮನಸ್ಸು ನಮ್ಮಲ್ಲಿರಬೇಕು. ಆ ರೀತಿಯಾಗಿ ತೆರೆದುಕೊಂಡಿರುವ ಆರ್ಥಿಕತೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಅವಕಾಶಗಳ ಆಗರ ನಮ್ಮ ಮುಂದಿದೆ, ಅವುಗಳನ್ನು ಬಳಸ್ಕೊಳ್ಳೋದಕ್ಕೆ ಬರಬೇಕಷ್ಟೇ. ಆದರೆ ನಮ್ಮ ಮೈಂಡ್ಸೆಟ್ ಹೆಂಗಿದೆ ಅಂದರೆ, S S L C pass ಆದವರಿಗೆ ಅಂತ ಇರುವ ಡಿ ದರ್ಜೆಯ ನೌಕರರ ನಾನ್ನೂರು ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅರ್ಜಿಗಳು ಬರ್ತವೆ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಅರ್ಜಿಗಳು ಬರ್ತವೆ ಡಿ ದರ್ಜೆಯ ನೌಕರರಿಗೆ ಅರ್ಜಿ ಆಹ್ವಾನ ಮಾಡಿದ್ರೆ. S S L C pass ಆದವ್ರಿಗೆ ಇರೋದದು, ಡಬಲ್ ಗ್ರ್ಯಾಜುಯೇಟ್ ಮಾಡಿದವರೆಲ್ಲ ಅರ್ಜಿ ಹಾಕೊಂಡಿರ್ತಾರೆ. ಇನ್ನೂ ತನಕ ಎಲ್ಲೋ ಒಂದು ಕಡೆ ನೌಕರಿ ಮಾಡಬೇಕು, ಗೌರ್ಮೆಂಟ್ ಜಾಬ್ ಇದ್ದರೆ ಸೆಕ್ಯೂರು, ಈ ರೀತಿಯ ಮನಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಅವರಿಗೆ ಬದಲಾದ ಜಗತ್ತಿನ ಒಂದು ರೂಪನ ತೋರಿಸ್ಬೇಕಾಗಿದೆ, ಅವಕಾಶಗಳು ಹೆಂಗಿದಾವೆ ಅಂತ ತೋರಿಸ್ಬೇಕಾಗಿದೆ. ಆ ಲೆಕ್ಕಾಚಾರದಿಂದ ನನಗೆ ಈ ಬಿಸ್ನೆಸ್ ಅನ್ನುವಂಥದ್ದು, ವ್ಯವಹಾರ, ದುಡ್ಡು, ಅದು ಎಲ್ಲಿಂದ ಎಲ್ಲಿಗೆ ಬೆಳೀತು, ಅದರ ಬಗ್ಗೆ ಒಂದು ಸಹಜ ಪತ್ರಕರ್ತ ಸಹಜ ಕುತೂಹಲ ಇದೆ. ಆ ರೀತಿಯ ಬೆಳವಣಿಗೆಯ ಕಥೆಗಳನ್ನು ಬಹಳ ಆಸಕ್ತಿಯಿಂದ ನಾನು ನೋಡ್ತಾ ಇರ್ತೀನಿ. ಅವರೆಲ್ಲರಲ್ಲೂ ಇರುವ ಒಂದು ಕಾಮನ್ ಫ್ಯಾಕ್ಟರ್ ಅಂದರೆ, ತುಂಬ ಕೆಳಹಂತದ ಮನೆಗಳಲ್ಲಿ ಹುಟ್ಟಿದ್ರು, ತಂದೆ ತಾಯಿಗಳೇನು ಬಹಳ ದೊಡ್ಡ ಅಕ್ಷರಸ್ಥರು ಅಥವಾ ದೊಡ್ಡ ಬಿಸ್ನೆಸ್ ಮಾಡ್ತಾಯಿದ್ರು ಅಂತಲ್ಲ, ತುಂಬ ಜನಸಾಮಾನ್ಯರ ಮನೆಗಳಲ್ಲಿ ಹುಟ್ಟಿ ಎತ್ತರದ ಸ್ಥಾನಗಳನ್ನು ತಲುಪಿದಂಥವ್ರನ್ನ ನಾವು ನೋಡ್ತಾ ಇದ್ದೀವಿ ಇವತ್ತಿನ ಸಮಾಜದಲ್ಲಿ. ಬರೀ ಅದಾನಿ ಅಂಬಾನಿ ನಮ್ಮ ನಮಗೇನು ವೈಯಕ್ತಿಕವಾಗಿ ಪರಿಚಯ ಅಲ್ಲ, ಸುಮ್ಮನೆ ನಮ್ಮ ನಮ್ಮ ಊರುಗಳಲ್ಲಿ ನಮ್ಮ ಸುತ್ತಲಿನ ಜನರನ್ನು ನೋಡಿ ಎಲ್ಲಿಂದ ಎಲ್ಲಿಗೆ ಬೆಳೆದಿದ್ದಾರೆ ಅವರು ಅಂತ. ಅದಕ್ಕೆ ಅವಕಾಶವಿರುವಂತಹ ಸಮಾಜ ಇದು. ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ಅವರಿಗೆ ಆ ದಾರಿಯನ್ನು ಒಂದು ಸಲ ತೋರಿಸ್ಬೇಕು, ಹೊಸ ದಾರಿಯನ್ನು ಒಂದು ಸಲ ತೋರಿಸ್ಬೇಕು, ಹೊಸ ರೀತಿಯಲ್ಲಿ ಬದುಕುವ ಅವಕಾಶಗಳಿದ್ದಾವೆ ಅನ್ನೋದನ್ನು ತೋರಿಸ್ಬೇಕು. ಈ ರೀತಿಯಲ್ಲಿ ವಾರ್ಷಿಕೋತ್ಸವ ಅಂತ ಮಾಡಿ ಇಷ್ಟೆಲ್ಲ ಜನ ಸೇರಿದಾಗ ಅದರ ಬಗ್ಗೆಯೂ ಚರ್ಚೆಗಳಾಗಲಿ. ಸೊಸೈಟಿ ಎಷ್ಟು ಬಿಸ್ನೆಸ್ ಮಾಡ್ತು, ಎಷ್ಟು ಠೇವಣಿ ಇದೆ, ಎಷ್ಟು ಸಾಲ ಕೊಟ್ಟಿದ್ದೀವಿ, ಎಷ್ಟು ಕಚೇರಿಗಳು, ಎಷ್ಟು ಸ್ವಂತ ಬಿಲ್ಡಿಂಗ್ಗಳನ್ನು ಹೊಂದಿದ್ದೀವಿ, ಅವೆಲ್ಲವೂ ಕೂಡ ಒಂದು ಲೆಕ್ಕಾಚಾರ ಹೌದು. ಆದರೆ ಎಷ್ಟು ಜನರನ್ನು ಅವರ ಕಾಲ ಮೇಲೆ ತಾವು ನಿಂತ್ಕೊಳ್ಳೋದಕ್ಕೆ ನಮ್ಮ ಸೊಸೈಟಿ ಸಹಕಾರಿಯಾಗಿ ನಿಂತ್ಕೊಳ್ತು ಅನ್ನೋದಿದೆಯಲ್ಲ, ಆ ಲೆಕ್ಕ ಬಹಳ ದೊಡ್ಡದು.
ಎಷ್ಟು ಜನರಿಗೆ ಸ್ವಂತ ಉದ್ಯೋಗ ಮಾಡೋದಕ್ಕೆ ನಾವು ಸಾಲ ಕೊಟ್ಟಿದ್ದೀವಿ, ನಾವು ಸಹ ನಮ್ಮಿಂದ ಸಾಲ ಪಡೆದಂಥವ್ರು ಯಾವ ರೀತಿಯಲ್ಲಿ ಬಿಸ್ನೆಸ್ನಲ್ಲಿ ಎದ್ದು ನಿಂತರು. ಕೊಟ್ಟ ನೂರು ಸಾಲಗಳ ಪೈಕಿ ಯಾರೋ ಮೂರು ನಾಲ್ಕು ಜನ ಲಾಸ್ ಆಗಿಬಿಡ್ತಾರೆ. ಆವಾಗ ಇಡೀ ಸೊಸೈಟಿ ಹೆಂಗೆ ಕೈ ಹಿಡಿದು ಎತ್ತು ನಿಲ್ಲಿಸುತ್ತೆ. ಅಂತಿಮವಾಗಿ ಸಹಕಾರ ತತ್ವದ ಅರ್ಥ ಅಷ್ಟೇ. ಆ ಮಾರ್ಗದಲ್ಲಿ ಮುನ್ನಡೀರಿ. ಇನ್ನೂ ಐವತ್ತನೇ ವಾರ್ಷಿಕೋತ್ಸವ, ನೂರನೇ ವಾರ್ಷಿಕೋತ್ಸವಗಳಾಗಲಿ, ಇದಕ್ಕಿಂತಲೂ ದೊಡ್ಡ ಸಂಭ್ರಮದೊಂದಿಗೆ, ಇದಕ್ಕಿಂತಲೂ ದೊಡ್ಡ ಜಾಗದಲ್ಲಿ.